ಜಾತಿ ನಿಂದನೆ, ಅತ್ಯಾಚಾರ ಪ್ರಕರಣ, ವಿವಿಧ ಪ್ರಕರಣಗಳನ್ನ ತನಿಖೆ ಮಾಡೋದಕ್ಕೆ ಆಗ್ರಹಗಳು ಕೇಳಿ ಬಂದಿತ್ತು. ಅದಕ್ಕೆ SITಯನ್ನು ರಚನೆ ಮಾಡಬೇಕು ಅಂತ. ಮುನಿರತ್ನ ಕೇಸ್ ತನಿಖೆಗೆ SIT ರಚನೆಗೆ ಸೂಚನೆ ಕೊಡಲಾಗಿದೆ. ಅಧಿಕೃತ ಘೋಷಣೆ ಆಗೋದು ಬಾಕಿ ಇದೆ. ಯಾವುದೇ ಕ್ಷಣದಲ್ಲಿ ಅದು ಅಧಿಕೃತವಾಗಿ ಘೋಷಣೆ ಆಗಬಹುದು. SIT ರಚನೆ ಮಾಡಬೇಕು ಅಂತ ಒಕ್ಕಲಿಗ ಸಮುದಾಯದ ನಾಯಕರುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿದ್ರು. ಚಲುವರಾಯಸ್ವಾಮಿ, DK Suresh, Yathindra Siddaramaiah, Ravikumar Gowda ಎಲ್ಲ ನಾಯಕರುಗಳು ಭೇಟಿಯನ್ನ ಮಾಡಿದ್ದು, ಕೃಷ್ಣ ಬೈರೇಗೌಡರ. ಅದಾದ ನಂತರ ಮಾರನೇ ದಿನ ಒಂದು ಖಾಸಗಿ ಹೋಟೆಲ್ನಲ್ಲಿ ಒಂದು ಸಭೆಯನ್ನು ಕೂಡ ಮಾಡಿಕೊಂಡಿದ್ರು ಒಕ್ಕಲಿಗ ಸಮುದಾಯದಿಂದ. ಈ ಪ್ರಕರಣ ಅಂದರೆ ಜಾತಿ ನಿಂದನೆ ಆಗಿರೋದು, ಅವರ ವಿರುದ್ಧ ಕೇಳಿ ಬಂದಿರುವಂಥ ಆರೋಪಗಳು, ಮಹಿಳೆಗೆ ಆಗಿರುವಂಥ ಅನ್ಯಾಯ, ಇವೆಲ್ಲದರ ಬಗ್ಗೆಯೂ ಕೂಡ ತನಿಖೆ ಮಾಡೋದಕ್ಕೆ SITಯನ್ನು ರಚನೆ ಮಾಡಿದರೆ ಸೂಕ್ತ, ನ್ಯಾಯ ಸಿಗುತ್ತೆ, ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗುತ್ತೆ, ನಮ್ಮ ಸಮುದಾಯದ ಮಹಿಳೆಯರಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಮಾತುಗಳನ್ನ ಸುರೇಶ್ ಕೂಡ ಮಾತನಾಡಿದ್ರು, ಬೈರೇಗೌಡರು ಮಾತನಾಡಿದ್ರು, ಚಲುವರಾಯಸ್ವಾಮಿ ಕೂಡ ಮಾತನಾಡಿದ್ರು. ಇದೀಗ ಅಂಥದ್ದೊಂದು ಒತ್ತಡವನ್ನ ಸಿದ್ದರಾಮಯ್ಯನವರ ಮೇಲೆ ಅವರು ಮಾಡಿದ್ರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಒಕ್ಕಲಿಗ ಸಮುದಾಯದ ನಾಯಕರುಗಳು ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿರುವಂಥದ್ದು ಇದು. ಈ ವಾರ ಭೇಟಿ ಮಾಡಿದ್ರು ಅವರು. ಇದೀಗ ಮುನಿರತ್ನ ವಿರುದ್ಧ ಕೇಳಿ ಬಂದಿರುವಂತ ಸಾಲು ಸಾಲು ಆರೋಪಗಳನ್ನ SIT ಅಡಿಯಲ್ಲಿ, ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮೂಲಕ, ಅದಕ್ಕಾಗಿಯೇ ಒಬ್ಬರು ಸಪರೇಟ್ ಆಗಿ ಅಧಿಕಾರಿ ಇರ್ತಾರೆ, SITಯ ತನಿಖಾಧಿಕಾರಿ ಇರ್ತಾರೆ. ಅದೇ ತನಿಖಾಧಿಕಾರಿ ಮುನಿರತ್ನ ವಿರುದ್ಧ ಕೇಳಿ ಬಂದಿರುವಂಥ ಎಲ್ಲ ಪ್ರಕರಣಗಳ ತನಿಖೆಯನ್ನು ಮಾಡಿಕೊಳ್ತಾರೆ. ಎಲ್ಲೆಲ್ಲಿ ಏನೇನಾಗಿದೆ, ಅತ್ಯಾಚಾರ ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆಗಳಾಯಿತು, ಮಹಿಳೆಯ ಪಾತ್ರ ಏನಿತ್ತು, ಮಹಿಳೆಯನ್ನ ಇವರು ಹೇಗೆ ಒಲಿಸಿಕೊಂಡಿದ್ರು, ಅವರಿಗೆ ಮತ್ತು ಇವರಿಗೆ ಇರುವಂತಹ ಸಂಬಂಧಗಳೇನು, ವಿಡಿಯೋ ಹೇಗೆ ಚಿತ್ರೀಕರಣ ಆಯಿತು, ವಿಡಿಯೋ ಎಲ್ಲಾದರೂ ಸೋರಿಕೆಯಾಗಿದೆ, ಎಲ್ಲದರ ಬಗ್ಗೆ. ಇದರ ಜೊತೆ ಜೊತೆಗೆ ಎರಡು ಪ್ರಮುಖ ಜಾತಿಗಳು, ಒಂದು ಒಕ್ಕಲಿಗ ಸಮುದಾಯ ಮತ್ತು ಪರಿಶಿಷ್ಟ ಸಮುದಾಯದ ನಿಂದನೆಯನ್ನು ಕೂಡ ಮುನಿರತ್ನ ಮಾಡಿದ್ದಾರೆ ಅನ್ನುವಂಥ ಆಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಅಟ್ರಾಸಿಟಿ ಪ್ರಕರಣ ದಾಖಲಾಗಿದೆ. ಎಲ್ಲ ಪ್ರಕರಣಗಳನ್ನ ಒಂದೇ ಸೂರಿನ ಅಡಿ ತನಿಖೆ ಮಾಡೋದಕ್ಕೆ SITಯನ್ನು ರಚನೆ ಮಾಡೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಒಂದು ಅಧಿಕೃತ ಆದೇಶ ಹೊರಗೆ ಬರೋದಿದೆ.